Please.
ತುಂಬ ಖುಷಿ ಆಗುತ್ತೆ. ಮ್ಯಾನೇಜರು ದೊಡ್ಡ ದೊಡ್ಡವರೆಲ್ಲ ಬಂದಿದ್ದಾರೆ, ನಮಗೋಸ್ಕರ ನಮಗೆ ಪ್ರೇರಣೆ ಕೊಟ್ಟಿದ್ದಾರೆ, ಸನ್ಮಾನ ಮಾಡಿದ್ದಾರೆ, ತುಂಬ ಖುಷಿಯಾಗಿದೆ. ನಿಮಗೆ ಏನೇನ ನಮ್ಮ ಬಗ್ಗೆ ಕೇಳಬೇಕು, ಉತ್ತರ ಇದ್ರೆ ನೀವು ಕೇಳ್ಬೋದು, ನಾವು ಉತ್ತರ ಕೊಡಿಸ್ತೀವಿ. ನಾವು ಮಾಡಿದೀವಿ, ನಿಮಗೆ ನಾವು ಮಾಡಿರೋ ಕೆಲಸ ಹೆಂಗೆ ಅನ್ನಿಸ್ತೈತೆ, ಚೆನ್ನಾಗಿರುತ್ತಾ? ನಮಗೂ ಖುಷಿಯಾಗಿರುತ್ತೆ. ನಾವು ಮಾಡೋ ಕೆಲಸ ನಾವು ಯಾವತ್ತೂ ಕಷ್ಟ ನೆನ್ಸ್ಕೊಂಡಿಲ್ಲ. ಇವತ್ತು ಗಂಟೆ ನಾವು ಮಾಡಿರೋ ಕೆಲಸ ನಾವು ಮೂವತ್ತು ವರ್ಷದಿಂದ ಮಾಡ್ತೀವಿ. ನನಗೆ ಹತ್ತು ವಯಸ್ಸು ಈ ಕೆಲಸ ನಾನು ಮಾಡುವಾಗ. ನಾನು ಹುಟ್ಟು ಬೆಳೆದಿದ್ದರಿಂದ ನಾನು ಇಷ್ಟು ವರ್ಷದಿಂದ ಈ ಕೆಲಸನೇ ಮಾಡಿ ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿದ್ದೀನಿ, ಓದಿದಿಷ್ಟಿದ್ದೀನಿ. ಒಂದು ಸಿಲಮಲ್ಲಿ ಇದ್ದೀನಿ ನಾನು. ನಮ್ಮ ಮಗಳು ಎಮ್ ಎ ಮಾಡಿದ್ದಾಳೆ, ಫಿಫ್ತ್ ರ್ಯಾಂಕ್ ಬಂದಿದ್ದಾಳೆ. ಮಗ ಡಬಲ್ ಡಿಗ್ರಿ ಮಾಡಿ ಹಸಿರು ದಳದಲ್ಲಿ ಎನ್ ಜಿ ಒ ಕೆಲಸ ಮಾಡ್ತಾನೆ. ಇನ್ನೊಂದು ಮಗಳು ಬಿ ಎಂ ಸಿ ಕಾಲೇಜಲ್ಲಿ ಡಿಗ್ರಿ ಮೂರನೇ ಡಿಗ್ರಿ ಮಾಡ್ತಾಳೆ, ಲಾಸ್ಟ್ ಡಿಗ್ರಿ. ಮಗ ಫಸ್ಟ್ ಡಿಗ್ರಿ ಮಾಡ್ತಾನೆ. ನನಗೂ ನಾಲ್ಕು ಮಕ್ಕಳು. ಸಿಲಮಲ್ಲಿ ಇದ್ದೀವಿ. ನಮ್ಮ ಮನೆ ಚಿಕ್ಕ ಮನೆ, ಮಳೆ ಬಂದರೆ ಇವತ್ತು ಕೂಡ ನೀರು ಬರುತ್ತೆ. ಇದ್ರೂ ನಾನು ಮಾಡಿರೋ ಕೆಲಸ ನಮ್ಮ ಮಕ್ಕಳಿಗೆ ಪಾಠ ಕೊಡಬೇಕು. ನಾನು ಪೇಪರ್ ಆಯಿದ್ರು ಸರಿ, ನಾನು ರೋಡ್ ಮೇಲೆ ಆಯ್ದ್ರೂ ಸರಿ, ನನ್ನ ಕಷ್ಟ ಇಲ್ಲ. ನಿಮ್ಮ ಇವತ್ತು ನೀವು ಕೋಟಲ್ಲಿ ಹಾಕ್ಕೊಂಡಿದ್ದೀರಲ್ಲ, ನಮ್ಗೆ ಅವತ್ತಿಂದ ಒಂದು ಕನಸು. ಇವತ್ತು ನಮ್ಮ ಮಕ್ಕಳನ್ನ ನಾನು ಒಂದು ವೇಸ್ಟ್ ಪಿಕ್ಕರ್ ಆಗಿತ್ತು, ಅದು ನಾವು ಮಾಡ್ತಿ ತೋರಿಸಿದ್ದೀನಿ. ನನಗೆ ತುಂಬ ಖುಷಿ ಆಗುತ್ತೆ. ನಿಮ್ಗೆಲ್ಲ ಹೆಂಗೈತೆ? ನಮ್ಮೆಲ್ಲ ವೇಸ್ಟ್ ಪಿಕ್ಕರ್ ಮಕ್ಕಳು ಇವಾಗ ಎಲ್ಲರ ಮಕ್ಕಳು ಚೆನ್ನಾಗಿ ಓದ್ತಾರೆ. ಯಾಕಂದ್ರೆ ನಾವು ಅವತ್ತು ಕೋಣಿ ಚೀಲ ಹಿಡ್ಕೊಂಡು ಬೀದಿ ಬೀದಿಯಾಗಿ ಹೋಗಿ ಬಂದಿದ್ದೀವಿ. ಇವತ್ತು ನಮ್ಮ ಮಕ್ಕಳನ್ನ ನಾವು ಕೋಣಿ ಚೀಲ ಇವತ್ತು ಕೂಡ ನಾವು ಹಿಡಿತೀವಿ. ದೊಡ್ಡ ದೊಡ್ಡ ಕಂಪನಿಗೆ ಹೋಗ್ತೀವಿ, ದೊಡ್ಡ ದೊಡ್ಡ ಆಫೀಸ್ಗೆ ಹೋಗ್ತೀವಿ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗೆ ಹೋಗ್ತೀವಿ. ಸುಲಭವಾಗಿ ಹೋಗೋಕೆ ಸಾಧ್ಯ ಇಲ್ಲ, ನಮ್ಮನ್ನು ಒಳಗಡೆ ಬಿಡ್ತಾರೆ. ಇವಾಗ ನೂಲು ಮಾ ಈ ನೂಲು ಮಾಲ್ಗೆ ನಾವು ಬಂದಿದ್ದೀವಿ. ಆಚೆಯಿಂದ ನಾವು ಒಂದು ವೇಸ್ಟ್ ಪಿಕ್ಕರಿಂದ ಒಳಗಡೆ ಬರೋಕ್ಕೆ ಸಾಧ್ಯನಾ? ಸಾಧ್ಯ ಇರಲ್ಲ. ನಮಗಂತ ಒಂದು I D P card ಇದ್ದರೆ ನಮಗೂ ನಿಮ್ಮ ಮ್ಯಾನೇಜರ್ ಹತ್ರ ಒಂದು ಪರ್ಮಿಷನ್ ಕೇಳ್ ಕೇಳ್ಬಿಟ್ಟು ನಾವು ಒಳಗಡೆ ಬಂದಿದ್ದಾಗೇ ಇವತ್ತು ಈ ನೂಲಿ ಮಾಲಲ್ಲಿ ನಮ್ಮ ಫೋಟೋ, ನಾವು ಎಷ್ಟು ವೇಸ್ಟ್ ಪಿಕ್ಕರ್ ಇದ್ವಿ ಅಷ್ಟು ಫೋಟೋನ ಅಂಟಿಸ್ತಿದ್ರ. ಇಲ್ಲಾಂದ್ರೆ ಆಗುತ್ತಾ? ಆಗಕ್ಕೆ ಸಾಧ್ಯ ಇಲ್ಲ. ಇದ್ರನ್ನು ನಾವು ಇಷ್ಟು ಬೆಳೆದಿದ್ದೀವಿ ಅಂದರೆ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಥರ ಬೆಳಿಬೇಕು. ನಮ್ಮ ವೇಸ್ಟ್ ಪಿಕ್ಕರ್ ಮಕ್ಕಳಿಗೆಲ್ಲ ಆಸೆ. ಇವತ್ತೆಲ್ಲ ನಾಳೆ ನಮ್ಮ ಕನಸು, ಅದು ನಾವು ಮಾಡೇ ಮಾಡ್ತೀವಿ. ಇವತ್ತು ನಾವು ವೇಸ್ಟ್ ಪಿಕ್ಕರ್ ಆಗಿ ಇಷ್ಟು ಮುಂದೆ ಬಂದಿದ್ದೀವಿ. ನಿಮಗೆಲ್ಲ ಸಂತೋಷನಾ?
Still not recognized, but they also face, you know, when they, you know, uh, when they visit those streets, the, when they when they visit the streets to collect the waste, they face harassments. You know, people bully them. Okay, back then in two thousand ten. At that time, Hasiru Dala just noticed, ke, okay, this is the issue. So after that, Hasiru Dala for, you know, went to Lok Adalat, we fought for them. After so many interventions for their identity rights, we got the occupational I D cards for them. Like how we have Aadhaar cards, P A N cards, our waste pickers have something called as occupational I D cards. So that's where Hasiru Dala was started. Yeah. So that's why we call, you know, Hasiru Dala is a social impact organization, and we are dedicated to securing, advancing social justice for the waste pickers, you know, through direct interventions in identity rights, pensions, education, healthcare, yeah, and employment access.
ಎಷ್ಟು ಕಷ್ಟದಲ್ಲಿ ಕೆಲಸ ಮಾಡ್ತಾರೆ, ಆದರೆ ಅಷ್ಟೇ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ, ತಮ್ಮ ಕಮ್ಯುನಿಟಿ ಜೊತೆ ಮಾಡ್ತಾರೆ. We deeply want to thank Hasiru Dala for not just partnering with us to do this.
Your presence here today makes this event even more special. Today, we gather to celebrate not just the planet, but the people who protect it every day, the street warriors of Bangalore.